Hi friends, good morning. ಇವತ್ತು ನಮ್ಮ third day of the trip. ಇವಾಗ ಸದ್ಯಕ್ಕೆ ಜೈಪುರಲ್ಲಿದ್ದೀವಿ. Next moving on to Delhi. ಇವಾಗ ಡೆಲ್ಲಿಗೆ ಹೋಗ್ಬಿಟ್ಟು ಈ ಜಾಕೆಟ್ಸ್ ಎಲ್ಲ ಪರ್ಚೇಸ್ ಮಾಡಿರ್ಲಿಲ್ವಲ್ಲ ನಾವು, ಲೈಕ್ ಸಡನ್ನಾಗಿ ಪ್ಲ್ಯಾನ್ ಆಗಿರೋದ್ರಿಂದ ನಮ್ಮ ಹತ್ರ ಜಾಕೆಟ್ಸ್ ಎಲ್ಲ ಏನೂ ಇಲ್ಲ ಮನಾಲಿಗೆ ಹೋಗೋಕ್ಕೆ. ಅಲ್ಲಿ ಶಾಪಿಂಗ್ ಮುಗಿಸ್ಬಿಟ್ಟು ನೆಕ್ಸ್ಟ್ ಮನಾಲಿಗೆ ಹೋಗ್ತಿರೋದು. ಆ್ಯಂಡ್ ಆಲ್ಸೋ ಇವಾಗ ಒನ್ ಡಿಸ್ಅಡ್ವಾಂಟೇಜ್ ಏನಂದರೆ, ನಮಗೆ ನಾಳೆ 26th like Republic Day ಇರೋದ್ರಿಂದ ನಮ್ಗೆ ಯಾವುದು ಡೆಕೆತ್ಲಾನ್ ಶಾಪ್ಸ್ ಓಪನ್ ಇರಲ್ಲ. ಆ್ಯಂಡ್ ಆಲ್ಸೋ ಸರೋಜಿನಿ ಮಾರ್ಕೆಟಲ್ಲಿ ಶಾಪಿಂಗ್ ಮಾಡಬೇಕು ಅಂತ ಇದ್ದಿದ್ದು ಆ್ಯಕ್ಚುಲಿ ಜಾಕೆಟ್ಸ್ ಎಲ್ಲ. For our bad luck 26th Sarojini market close ಅಂತೆ. ಸೊ ಇವಾಗ ಬೇಗ ಬೇಗ ಲಾಸ್ಟ್ ಮೂಮೆಂಟ್ ಪ್ಯಾಕಿಂಗ್ ನಡೀತಿದೆ ಇಲ್ಲಿ ರೂಮಲ್ಲಿ. ಲೈಕ್ ಅಡುಗೆ ಎಲ್ಲ ಮಾಡಿದ್ವಲ್ಲ, ಥಿಂಗ್ಸು ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಇವಾಗ ಹೊರಡ್ತಿರೋದು ಇನ್ನೊಂದು 10 ಮಿನಿಟ್ಸಲ್ಲಿ. ಇಲ್ಲಿ ಬಾಯ್ಸ್ ಎಲ್ಲ ಏನೋ ರೆಡಿ ಮಾಡ್ತಿದ್ದಾರೆ.
ಇದು
ಅರು ಏನು ಮಾಡತ್ತಿ? ಅರು ನೀನೇನು ಮಾಡತ್ತಿ ಕೆಲಸ?
ಪ್ಯಾಕಿಂಗ್.
ಪ್ಯಾಕಿಂಗ್. ಏನೋ ಸುಮ್ಮನೆ ನಿಂತಿದ್ದೇನೆ ಪ್ಯಾಕಿಂಗ್ ಅಂತ ಹೇಳ್ತಿದ್ದೇನೆ ಜೇಬಲ್ ಕೈ ಇಟ್ಕೊಂಡು. 1 second. Okay, ಇಲ್ಲಿ ಕಿರಣ್ ಅವರು ಮಧ್ಯಾಹ್ನಕ್ಕೆ ಪುಳಿಯೋಗರೆ ಗೊಜ್ಜು ರೆಡಿ ಮಾಡ್ತಿದ್ದಾರೆ. ಏನೋ ಮಾಡ್ತಿದ್ದಾರೆ, ಅದು ಸೀದೋಗಿರೋ ವಾಸನೆ ಬರ್ತಿದೆ, ನೋಡೋಣ. ಸಂಜೆ ಅಣ್ಣವ್ರನ್ನ ಕೆಲಸ ಮಾಡ್ತಿದ್ದಾರೆ.
ಏನಪ್ಪ ನಮ್ದ ನಮ್ಮ ಎರಡೇ ಬಟ್ಟೆ ಕಣ ನನಗಿರೋದು.
ಪ್ಯಾಕಿಂಗ್ ಮುಗೀತಾ? ಒಂದ್ ಎರಡೇ ಬಟ್ಟೆ. ಇವಾಗ 10 ದಿನ ಹೆಂಗ್ ಮ್ಯಾನೇಜ್ ಮಾಡ್ತಾನೆ ಅನ್ನೋದೇ task. See here is the bachelor's room. ಇವಾಗ ಆಲ್ಮೋಸ್ಟ್ ಡೆಲ್ಲಿ ರೀಚ್ ಆಗಿದ್ದೀವಿ ನಾವು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಸಾಸಿವೆ ಗಿಡ. ಆ್ಯಕ್ಚುಲಿ ಹಳೆ ಬಾಲಿವುಡ್ ಮೂವೀಸ್ ಎಲ್ಲ ನೆನಪಾಗ್ತಿತ್ತು ಇದು ನೋಡಿಬಿಟ್ಟು. ಓಕೆ, ಇದು ನಾಳೆ Republic Day ಅಲ್ವಾ, ಎಲ್ಲ ಕಡೆ ಜಾಸ್ತಿ ಫ್ಲ್ಯಾಗ್ಸೇ ಕಾಣಿಸ್ತಿತ್ತು ನಮಗೆ. ಡೆಲ್ಲಿ ರೀಚ್ ಆಗಿದ್ದೀವಿ. ಇನ್ನೊಂದು 3 to 4 kilometres ಇದೆ.
ಬಿಲ್ ಎಲ್ಲ ಇವ್ರಿಗೆ ಕೊಡೋಕಲ್ಲಪ್ಪ ಅಲ್ಲ.
ಆ್ಯಂಡ್ ಇವಾಗ ಡೈರೆಕ್ಟಾಗಿ ಸರೋಜಿನಿ ಮಾರ್ಕೆಟ್ಗೆ ಹಾಕಿದ್ದೀವಿ. ಟ್ರಾಫಿಕ್ ಇದೆ ಇಲ್ಲಿ ನೋಡಿ.
ಇದ್ರೆ ಚೆನ್ನಾಗಿ
ಇವಾಗ ಸರೋಜಿನಿ ಮಾರ್ಕೆಟ್ಗೆ ಎಂಟರ್ ಆಗ್ತಾ ಇದ್ದೀವಿ. ಅಂದರೆ ಸರೋಜಿನಿ ಮಾರ್ಕೆಟ್ ಅಂತ ಡೈರೆಕ್ಷನ್ ಸಿಕ್ತು. ಮೇ ಬಿ ಇನ್ನೊಂದು ಅಣ್ಣ ಎಷ್ಟು ಕಿಲೋಮೀಟ್ರು?
ಇನ್ನು 5 ಕಿಲೋಮೀಟರ್ ಐತಿ.
ಏನೊಂದು 500 ಮೀಟ್ರ್
ಏನಿಲ್ಲ, ಇವ್ರು ಸುಮ್ಮನೆ ಸುಳ್ಳು ಹೇಳ್ತಿದ್ದಾರೆ. ಮೇ ಬಿ ಇನ್ನೊಂದು 1 ಇಲ್ಲ 2 ಕಿಲೋಮೀಟರ್ ಇರ್ಬೋದು.
ನಾಳೆಗೆ ಪ್ರಿಪ್ರೇಷನ್ ಮಾಡ್ತಿದಾರೆ ನೋಡಿ
ಎಲ್ಲಿ
ಅವರು ಎದುರುಗಡೆ ಅಲ್ಲೆಲ್ಲಿ ಕಲ್ಲು ಹೋಗಿದ್ರೆ ಇಲ್ಲ.
ಇವಾಗ ಸರೋಜಿನಿ ಮಾರ್ಕೆಟ್ ಎಂಟರ್ ಆಗಿದ್ದೀವಿ ನೋಡಿ. ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ತಗೊಳೋದು ಬೇಡ, ಲೈಕ್ ಲಾಂಜ್ರೆ ಆ ಥರ ಎಲ್ಲ ಇದೆ ಸ್ಟಾರ್ಟಿಂಗು. ಇವಾಗ ಜಸ್ಟ್ ಕಾರ್ ಪಾರ್ಕ್ ಮಾಡಿ ಒಂದು 100 ಮೀಟರ್ಸ್ ಬಂದಿದ್ದೀವಿ ಅಷ್ಟೇ. ಇಲ್ಲಿ ಈ ಥರ ಇದೆ. I'll show you. ಹ್ಞೂನಪ್ಪ ಬೈತಿದ್ದಾನೆ, ಫೋನ್ ಯೂಸ್ ಮಾಡಬೇಡ ಎದ್ದು ಹೋಗುತ್ತೆ ಅಂತ. So I just show you for few seconds. ನೋಡಿ ಇಲ್ಲಿ ಜಾಕೆಟ್ಸ್ ಎಲ್ಲ ಇದೆ. ಸ್ವಲ್ಪ ಇಲ್ಲಿ ಈ ಥರ ಇದೆ, ಇಲ್ಲಿ ಈ ಥರ ಎಲ್ಲ ಇದೆ ಫುಲ್. ನಾನು ಆಮೇಲೆ ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ನಿಮ್ಗೆ ಹೇಳ್ತೀನಿ. ಸಿ ಈ ಥರ ಇದೆ.
ಇವಾಗ ನಾವು ಇಲ್ಲಿ ಶಾಪಿಂಗ್ ಮಾಡಿರೋ ಅವಸ್ಥೆ ನೋಡಿದ್ರೆ ಇಲ್ಲೆಲ್ಲ ಇದೆ ಲಗೇಜು, ಇಲ್ಲಿ ಕಾಲಿಡಕ್ಕೂ ಜಾಗ ಇಲ್ಲ. ನೆಕ್ಸ್ಟು ಇಲ್ಲೂ ಎಲ್ಲ ತುಂಬಿಟ್ಟಿದೀವಿ.
ಮಚ್ಚ, ನೀನ್ ಇಂಥ ಟೈಮ್ನಾಗ ಇವನ್ನೆಲ್ಲ ತೆಗಿಬಾರ್ದಲ್ಲ, ಮುಂದೆಗಡೆ ರೈಟ್ ಲೆಫ್ಟಿಗೆ ಹೋಗ್ಬೇಕು.
ಇವಾಗ ನೆಕ್ಸ್ಟ್ ಅದೇ ಕೊರಿಯರ್ ಮಾಡ್ಬೇಕಾ ಏನು ಅಂತ ಡಿಸ್ಕಷನ್ ನಡೀತಿದೆ. ಇವಾಗ ಇದೇ ಅವಸ್ಥೆಯಲ್ಲಿ ಜರ್ನಿ ಮಾಡೋಕ್ಕಂತೂ ಆಗಲ್ಲ ನಮಗೆ. ಸೊ ನೋಡ್ಬೇಕು ಕೊರಿಯರ್ ಮಾಡ್ತೀವ ಹಿಂಗೆ ಏನು ಅಂತ. ಇಲ್ಲಿ ಯಾವುದೋ ಮಾಲಿಗೆ ಬಂದಿದ್ದೀವಿ. ಆಂಬಿಯನ್ಸ್ ತುಂಬಾ ಚೆನ್ನಾಗಿದೆ. And here we are going. ಇವಾಗ ಇಲ್ಲಿ ಡೆಕೆತ್ಲಾನ್ ನೋಡ್ತಾ ಹೋಗ್ತಿದ್ದೀವಿ. ಫಸ್ಟ್ ಫ್ಲೋರ್ ಅಂತೆ, ಸುಮ್ಮನೆ ಗ್ರೌಂಡ್ ಫ್ಲೋರ್ ಅಲ್ಲಿ ವಿಂಡೋ ಶಾಪಿಂಗ್ ಮಾಡೋಣ ಅಂತ ನೋಡ್ತಿದ್ದೀವಿ. ಸೊ ಇವಾಗ ತಾನೇ ಹೇಳಿದ್ನಲ್ಲ ನಾನು ಡೆಕೆತ್ಲಾನಲ್ಲಿ ಶಾಪಿಂಗ್ ಮಾಡಬೇಕು ಅಂತ. ಆ ಮಾಲಲ್ಲಿ ಇಲ್ವಂತೆ, ಪಕ್ಕದ ಮಾಲಲ್ಲಿ ಇದೆ ಅಂತ. ಇಲ್ಲಿ ಅಕ್ಕಪಕ್ಕದಲ್ಲಿ 3 ಮಾಲ್ ಕಂಟಿನ್ಯೂಸ್ ಆಗಿದೆ. ನಮಗೆ ಆಕ್ಚುಲಿ ಗಡಿ ಬಿಡಿಲಿ ಹೆಸರು ನೋಡೋದೇ ಮರ್ತೋದ್ವಿ ಯಾವ ಮಾಲ್ ಅಂತ. ಮತ್ತೆ ಇಲ್ಲಿ ಕೇಳ್ಕೊಂಡು ಯಾವ್ದು ಆಂಬಿಯನ್ಸ್ ಮಾಲ್ ಅಂತೆ. ಸೊ ಹೊರಟಿದೀವಿ. ಚಳಿ ಸಿಕ್ಕಾಪಟ್ಟೆ ಇದೆ, ಮೈಯೆಲ್ಲ ಫ್ರೀಸ್ ಆಗಿ ಹೋಗ್ತಿದೆ ನಮ್ಗೆ. ಇವಾಗಲೇ ಎಷ್ಟು ಚಳಿ ಅಂದ್ರೆ ಇನ್ನು ಮನಾಲಿ ಹೆಂಗಿರ್ತೀವೋ ಗೊತ್ತಿಲ್ಲ. ನಾವು ಹರಿಬರಿಲಿ ಅಷ್ಟೊಂದೇನು ಚಳಿ ಇರಲ್ಲ ಬಿಡು ಅಂತ ಕ್ಯಾಪ್ಸು ಸ್ವೆಟ್ರು ಏನು ಹಾಕ್ಲೇ ಇಲ್ಲ. ಮೀನ್ಸ್ ಅಂದರೆ ಹೊಸದು ಪರ್ಚೇಸ್ ಮಾಡಿದ್ದು, ಇದರಲ್ಲೇ ಹೋಗ್ತಿದ್ದೀವಿ. ಸೊ ಇಲ್ಲೇನು ಸಿಗುತ್ತೋ ಇಲ್ವೋ ನೋಡಬೇಕು. ಸೊ ನಿಮಗೂ ತೋರಿಸ್ತೀನಿ ಏನಾಗುತ್ತೆ ನಮ್ದು ಅಪ್ಡೇಟ್ ಅಂತ. ಅನ್ಪ್ಲ್ಯಾನಲ್ಲಿ ಈ ಥರನೇ ಆಗೋದು ನೋಡಿ. ಸ್ವಲ್ಪ ಒಂದು ಲೆವೆಲ್ ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ.
ಲೇಟ್ ಆಗಿತ್ತು ಅಂತ ಡೆಕೆತ್ಲೋನಲ್ಲಿ ವಿಡಿಯೋ ಶೂಟ್ ಮಾಡಲಿಲ್ಲ ನಾನು. ಇವಾಗ ಬೇಗ ಊಟ ಮುಗಿಸ್ಬಿಟ್ಟು INDIA GATE ಮತ್ತು ರೆಡ್ ಫೋರ್ಟ್ ಹತ್ರ ಹೋಗ್ತಿದ್ದೀವಿ.
INDIA GATE ಎದುರುಗಡೆ ಹೋಗ್ತಿದ್ದೀವಿ.
ನಮ್ಮ ಜೊತೆ ಸುತ್ತೂರು
ನಾಳೆ Republic Day ಇರೋದ್ರಿಂದ ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಕೊಟ್ಟಿದ್ದಾರೆ.
ಅಲ್ಲಿ ಕಾಣ್ತಿಲ್ಲ ಅನ್ಸುತ್ತೆ ನೋಡಿ ಸೈಡ್.
ಅಲ್ಲಿ ಒಳಗಡೆ ನೋಡಕ್ ಬಿಡಲ್ಲ, ಇಲ್ಲಷ್ಟೇ ನೋಡ್ಬೇಕು.
INDIA GATE ಹತ್ರ ಹೋಗೋಕ್ಕೆ ಬಿಡಲ್ಲ ಅಂತ ಹೇಳಿದ್ವಲ್ಲ, ಅಲ್ಲೆಲ್ಲ ಬ್ಯಾರಿಕೇಡ್ಸ್ ಹಾಕಿದ್ರು. ನಾಳೆ Republic Day ಇರೋದ್ರಿಂದ ತುಂಬ ಸೆಕ್ಯೂರಿಟಿ ಇತ್ತಲ್ಲಿ. ಇನ್ಫ್ಯಾಕ್ಟ್ ಗಾಡಿ ನಿಲ್ಸೋಕ್ಕೂ ಬಿಡ್ತಿರ್ಲಿಲ್ಲ. ಎಲ್ಲೋ ಸ್ವಲ್ಪ ದೂರದಲ್ಲಿ ಪಾರ್ಕ್ ಮಾಡಿಬಿಟ್ಟು ಒಂದು ಫೋಟೋಸ್ ಹಾಗೆ ಕ್ಲಿಕ್ ಮಾಡಿದ್ವಿ. ಅದಕ್ಕೆ ಒಂದು ಸರಿ ನೋಡೋದಕ್ಕೆ ಸಮಾಧಾನ ಆಗಿಲ್ಲ, ಇನ್ನೊಂದು ಸರಿ ನೋಡೋಣ ಅಂತ ಅದೇನೋ ಸರ್ಕಲ್ ಥರ ಇತ್ತು, ಅದನ್ನು ಕ್ರಾಸ್ ಮಾಡಿ ಮತ್ತೆ ಇವಾಗ INDIA GATE ನೋಡೋಕೆ ಬಂದಿದ್ದೀವಿ ಸೆಕೆಂಡ್ ಟೈಮ್. ಏನೋ ಒಂಥರ ತುಂಬ ಚೆನ್ನಾಗಿತ್ತು.
ಓಲ್ಡ್ ಲಜ್ಪತ್ ರಾಯ್ ಮಾರ್ಕೆಟ್ ಅಂತ.
ಅಲ್ಲೇ ಹುಡುಗರು ನಿಂತಾರೆ, ಕಾರ್ ಆಟೋ ಆಗಲ್ಲ.
ಮಸ್ತ್ ಐತಲ್ಲ ಇಲ್ಲಿ.
ನಿಲ್ಸಿ ಬರ್ಬೋದು ಒಂದು ನಿಮಿಷ.
INDIA GATE ಮತ್ತು ರೆಡ್ ಫೋರ್ಟ್ ನೋಡಿಬಿಟ್ಟು ನಮ್ಮ ಜರ್ನಿನ ಮನಾಲಿ ಕಡೆ ಕಂಟಿನ್ಯೂ ಮಾಡಿದ್ವಿ. ಮನಾಲಿಗೆ ಯಾವ ಥರ ಹೋದ್ವಿ ನಾವು, ಅಲ್ಲಿ ಹೋದ್ಮೇಲೆ ಯಾವ್ಯಾವ ಥರ ಸ್ಕ್ಯಾಮ್ ಆಯಿತು ಅಂತ ನೆಕ್ಸ್ಟ್ ವ್ಲಾಗ್ಸಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಡ್ತೀನಿ. Please do like, share and subscribe to my channel guys, and keep supporting me. Thank you.